ಸಮ ಸಮಾಜದಲ್ಲಿ ನಾವಿವತ್ತು ಬದುಕ್ತಾ ಇದ್ದೀವಿ ಅಂತ ಹೇಳ್ಕೊಂಡು ನಾವೆಲ್ಲ ಜೀವನ ಮಾಡ್ತಾ ಇದ್ದೀವಿ. ಆದ್ರೆ ಅಂಬೇಡ್ಕರ್ ಜಯಂತಿ ಮತ್ತೊಂದು ಇನ್ನೊಂದು ಆದಾಗ ಭಾಷಣಗಳನ್ನ ಬಗೆಯೋದು ಮತ್ತೊಂದು ಇನ್ನೊಂದು ಎಲ್ಲ ಕೇಳ್ಕೊಂಬಂದಿದ್ದೀವಿ. ಆದ್ರೆ ವಿಪರ್ಯಾಸ ಅಂತ ಅಂದ್ರೆ ಈ ದರಿದ್ರ ಜಾತಿ ವ್ಯವಸ್ಥೆ ಅಂತಕ್ಕಂಥದ್ದು ಇವತ್ತಿನ ಮಟ್ಟಕ್ಕೂ ಕೂಡ ಇನ್ನೂ ಜೀವಂತವಾಗಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಶಾಸ್ತ್ರ ಕೇಳಲು ಬಂದ ವ್ಯಕ್ತಿಯನ್ನ ನೀನ್ ದಲಿತ, ನಿನಗೆ ಶಾಸ್ತ್ರ ಹೇಳೋದಿಲ್ಲ ಎದ್ದೋಗು ಅನ್ನೋ ಮೂಲಕ ದಲಿತರನ್ನ ಹಿರಿಯ ಅರ್ಚಕರೊಬ್ಬರು ನಿಂದಿಸಿ ಅವಮಾನಿಸಿರುವ ಘಟನೆ ಹಾಸನ ಜಿಲ್ಲೆಯ ರಾಮನಾಥಪುರದಲ್ಲಿ ನಡೆದಿದೆ. ಎಸ್, ಇವರು ಬೈಯಕ್ಕೂ ಮನ್ಸು ಬರಾಕದಿಲ್ಲ, ಇವ್ರ ಬಗ್ಗೆ ಮಾತಾಡಕ್ಕೂ ಕೂಡ ಮನ್ಸು ಬರೋದಿಲ್ಲ. ಯಾಕೆ ಅಂತ ಅಂದ್ರೆ ಬಹಳ ಹಿರಿಯರು, ಬಹಳ ಹಿರಿಯರು. ಆದ್ರೆ ಹಿರಿಯರೆನ್ನಿಸಿಕೊಂಡವರ ಸಣ್ಣತನದ ಬುದ್ಧಿ, ಚಿಕ್ಕ ಬುದ್ಧಿ ನಮಗೆ ಈ ಮೂಲಕ ಗೊತ್ತಾಗ್ತಾ ಇದೆ. ಏನಾಗುತ್ತೆ, ರಾಮನಾಥಪುರದಲ್ಲಿ ಹಿರಿಯ ಅರ್ಚಕರಾಗಿದ್ದಾರಂತೆ ಈ ವ್ಯಕ್ತಿ. ಅರ್ಚಕರಾಗಿರುವ ವ್ಯಕ್ತಿ ಈ ವ್ಯಕ್ತಿ ಹತ್ರ ಶಾಸ್ತ್ರ ಬೇರೆ ಹೇಳ್ತಾರಂತೆ ಇವ್ರು. ತಲೆಯಲ್ಲಿ ಬುದ್ಧಿ ಇಲ್ದೇ ಇರೋರು ಯಾರೋ ಒಬ್ರು ಪಾಪ ಶಾಸ್ತ್ರ ಬೇರೆ ಕೇಳಕ್ ಹೋಗಿದ್ದಾರೆ. ನನ್ನ ಪ್ರಕಾರ ಅವ್ರದ್ದನ್ ಮಾತ್ರ ತಪ್ಪು ಅಂತ ಹೇಳೋದಿಲ್ಲ ನಾನು. ಈ ಶಾಸ್ತ್ರ ಕೇಳಕ್ ಹೋದ್ರಲ್ಲ ಇವ್ರದ್ದು ತಪ್ಪೆ. ಈ ಮನುಷ್ಯನ್ನ ಶಾಸ್ತ್ರ ಕೇಳಕ್ ಹೋಗಿದ್ದಾರೆ ದೊಡ್ಡ ಮನುಷ್ಯ ಅಂತ. ಶಾಸ್ತ್ರ ಕೇಳಕ್ ಹೋದಾಗ ನೀನ್ ಎಸ್ ಸಿ ಇದೆಯಾ, ದಲಿತ ಇದೆಯಾ, ಹಂಗಾರೆ ನೀನ್ ಶಾಸ್ತ್ರ ಹೇಳೋದಿಲ್ಲ ಎದೋಗು ಅಂತ ಹೇಳಿದ್ದಾರೆ ದೊಡ್ಡ ಮನುಷ್ಯ. ಈ ಸಂದರ್ಭದಲ್ಲಿ ಒಂದಿಷ್ಟು ಅಲ್ರಪ್ಪ, ನೀನ್ ನನಗೆ ಶಾಸ್ತ್ರ ಹೇಳೋದಿಲ್ಲ ಅಂದ್ರೆ ಬೇಡ, ಮನೆ ಮುಂದೆ ಬೋರ್ಡ್ ಹಾಕೊಳ್ರಿ, ದಲಿತರಿಗೆ ಶಾಸ್ತ್ರ ಹೇಳೋದಿಲ್ಲ ಅಂತ ಬೋರ್ಡ್ ಹಾಕೊಳ್ಳಿ, ನಾನು ಇಲ್ಲಿ ಬಂದ ಮೇಲೆ ನೀವ್ ಹೆಂಗ್ ಹೇಳ್ತೀರಿ ಅಂತ ವ್ಯಕ್ತಿ ಒಂದಿಷ್ಟು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇವೆಲ್ಲಕ್ಕೂ ಮಾತಾಡ್ತೀರಿ, ಉಂಡಿ ಕಾಸು ತಟ್ಟೆ ಕಾಸು ಇಟ್ಕೊಂಬರ್ತಿರಲ್ಲ ಪೂಜೆ ಮಾಡಿ, ಆಗ ದುಡ್ಡು ಹಾಕ್ತಾರಲ್ಲ ದಲಿತರು, ಅದಕ್ಕೆ ಅನ್ವಯಿಸೋದಿಲ್ವಾ ನಿಮಗೆ ಅಂದ್ರೆ ಆಗ ಹೇಳ್ತಾರೆ ದೊಡ್ಡ ಮನುಷ್ಯ, ಅದಕ್ಕೆಲ್ಲ ಅನ್ವಯಿಸೋದಿಲ್ವಂತೆ ಜಾತಿ ವ್ಯವಸ್ಥೆ. ಧರ್ಮಶಾಸ್ತ್ರ ಹೇಳಿದ್ಯಂತೆ ಇವರಿಗೆ, ಸೃಷ್ಟಿಯಲ್ಲಿರುವ ವಿಚಾರಗಳಂತೆ. ಏನ್ ಬಾಯಿಗೆ ಬಂದಿದ್ದು ಮಾತುಗಳು ಮಾತಾಡ್ಕೊಂಡು. ನಾನಾಗ್ಲೇ ಹೇಳ್ದೆ ಹಿರಿಯರಿದ್ದಾರೆ, ಬಟ್ ಗೌರವ ಕೂಡ ಮನ್ಸು ಬರ್ತಾ ಇಲ್ಲ ನನಗೆ ಇವ್ರಿಗೆ. ಯಾವ ಹಿರಿಯರ್ರೀ, ಯಾವ ದೊಡ್ಡರ್ರಿ ಇವರೆಲ್ಲ, ಸಣ್ಣತನ ಇಟ್ಕೊಂಡು ಬದುಕ್ತಾ ಇರೋರು. ಕೊರೋನಾ ಬಂದು ನಮಗೆಲ್ಲ ಎಷ್ಟು ಪಾಠ ಹೇಳೋಯ್ತಲ್ವಾ. ಮೊನ್ನೆ ಮೊನ್ನೆ ಹಾರ್ಟ್ ಅಟ್ಯಾಕ್ ಸಿಕ್ ಸಿಕ್ಕಲೆ ಬಿದ್ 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 ಸತ್ತೋದ್ರು, ಆಗ ಯಾರು ರಕ್ತ ಕೊಟ್ರು, ಯಾರು ಟ್ರೀಟ್ಮೆಂಟ್ ಮಾಡಿದ್ರು, ನೀವು ನಾಳೆ ನಿಮ್ಗೇನಾದ್ರು ಆದಾಗ ಏ ದಲಿತರ ರಕ್ತ ನಾನು ಹಾಕಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತೀರಾ? ನಾಳೆ ಏನಾದ್ರು ಬಹಳ ಹೆಚ್ಚು ಕಮ್ಮಿ ಆಗಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾಗ ಏ ನೀವು ದಲಿತರ, ನಿಮ್ ನಾನು ಟ್ರೀಟ್ಮೆಂಟ್ ತಗೊಳ್ಳೋದಿಲ್ಲ ಅಂತೀರಾ? ನಾಳೆ ಯಾವುದೋ ಮತ್ತೊಂದು ಇನ್ನೊಂದು ವಸ್ತು ತರಕ್ ಹೋದಾಗ ಏ ನೀವು ದಲಿತರ, ನಿಮ್ಮ ಹತ್ರ ನಾನು ಪರ್ಚೇಸ್ ಮಾಡೋದಿಲ್ಲ, ಹಂಗೆ ಇದ್ದು ಬಿಡ್ತೀನಿ. ನೀವು ತಿನ್ನ ಅನ್ನ ಬೆಳೆದಿರೋರು ಯಾರು ಗೊತ್ತೇನ್ರಿ ನಿಮಗೆ? ನೀವು ಊಟ ಮಾಡ್ತಾ ಇರೋ ರಾಗಿ ಬೆಳೆದಿರೋರು ಯಾರು ಗೊತ್ತೇನ್ರಿ ನಿಮಗೆ? ಹೇ, ಅವಕ್ಕೆಲ್ಲ ಅನ್ವಯ ಆಗೋದಿಲ್ಲ. ಬರೀ ಇಂಥ ಬರೀ ಇಂಥ ಬರೀ ಇಂಥವನೇ ಮಾಡ್ಕೊಂಡು ಜೀವನ ಮಾಡ್ಕೊಂಬಂದ್ರು. ಎಷ್ಟು ಹೇಳಿದ್ರು ಈ ಈ ಜಾತಿ ವ್ಯವಸ್ಥೆಯ ಇಂತಹ ಕೆಟ್ಟ ಹುಳಗಳು ಎಲ್ಲಿವರೆಗೂ ಕೂಡ ಇರ್ತಾರೋ, ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಕೂಡ ಈ ಸಮ ಸಮಾಜದ ಕನಸನ್ನ ನಾವು ಬರೀ ಕನ್ಸ್ ಕಾಣ್ಕೊಂಡೇ ಬದುಕ್ಬೇಕಷ್ಟೇ, ಬರೀ ಕನ್ಸ್ ಕಾಣ್ಕೊಂಡೇ ಬದುಕ್ಬೇಕು.
ಥ, ನಾಚಿಕೆ ಆಗ್ಬೇಕ್ರಪ್ಪ. ನನಗೆ ಅದೇ ಹೇಳಿದ್ನ, ಹಿರಿಯರಿದ್ದಾರೆ, ಬಟ್ ಆ ಹಿರಿಯರು ಅನ್ನೋ ಗೌರವ ಕೊಡಕ್ ಮನ್ಸು ಬರ್ತಾ ಇಲ್ಲ ಇಂಥವ್ರು ನೋಡಿದ್ರೆ ನಮಗೆ. ಅಂಡ್ ನಾನು ಹೇಳಿದ್ನಲ್ಲ, ಇಲ್ಲಿ ಯಾರು ನೀನ್ ದಲಿತ ನಿನಗೆ ನಾನು ಶಾಸ್ತ್ರ ಹೇಳೋದಿಲ್ಲ ಎದ್ದೋಗು ಅಂತ ಹೇಳ್ತಾ ಇರೋದೇ ಸುಳ್ಳು. ಅಲ್ಲಿ ಮನುಷ್ಯ ಹೇಳ್ತಾ ಇರೋದೇ ಸುಳ್ಳು. ಯಾರು ಯಾರೇ ಯಾರು ಶಾಸ್ತ್ರ ಹೇಳ್ಬಿಟ್ಟು ಯಾರ ಭವಿಷ್ಯ ಯಾರೇ ಹೇಳಕ್ಕಾಗತ್ತೆ? ಹಾ, ಇವತ್ತು ಗೊತ್ತಿತ್ತಾ ಬಂದವ್ರಿಗೆ ನಾನು ಈ ತರ ಬೈದ್ ಕಳಿಸ್ತೀನಿ, ನಾಳೆ ಅಲ್ಲಿ ವಿ ವಿ ಸಿ ಟಿವಿಲಿ ಕುತ್ಕೊಂಡು ನನ್ನನ್ನು ಬೈದ್ ಬಿಡ್ತಾರೆ ಅಂತ ಗೊತ್ತಿತ್ತಾ ಇವ್ರಿಗೆ? ಭವಿಷ್ಯ ಭವಿಷ್ಯ ಗೊತ್ತಿದ್ರೆ ಯಾಕೆ ಹಿಂಗ್ ಮಾಡ್ಬೇಕಾಗಿತ್ತು ಇವ್ರು? ಇವ್ರ ಭವಿಷ್ಯನೇ ಇವ್ರಿಗೆ ಗೊತ್ತಿಲ್ಲ ಏನಾಗುತ್ತೆ ನಾಳೆ ಅಂತ. ಇವ್ರ ಬಡ ಬುರುಡೆ ಭವಿಷ್ಯಕ್ಕೆ ಜಾತಿ ಇದು ಬೇರೆ ಇವ್ರುಗಳಿಗೆ. ಈ ಜಾತಿಯರಿಗೆ ನಾವ್ ಹೇಳೋದಿಲ್ಲ, ಈ ಜಾತಿಯರಿಗೆ ಹೇಳ್ತೀವಿ, ಈ ಜಾತಿಯರಿಗೆ ಹೇಳ್ತೀವಿ. ಅಂಡ್ ಇವೆಲ್ಲದ್ರ ನಡುವೆ ನನಗೆ ಬೇಜಾರಾಗೋದೇನು ಅಂತ ಅಂದ್ರೆ, ಇನ್ನು ಈ ವ್ಯಕ್ತಿ ಯಾರೋ ಒಬ್ರು ಈ ಊರ್ತ ಶಾಸ್ತ್ರ ಕೇಳಕ್ ಹೋಗಿದ್ದಾರಲ್ಲ, ಇವ್ರದ್ದು ತಪ್ಪೆ. ಅಂಬೇಡ್ಕರ್ ಅವ್ರು ಹಾಕೊಟ್ಟ ವಿಚಾರಧಾರೆಗಳು, ಅಂಬೇಡ್ಕರ್ ಹಾಕಿಕೊಟ್ಟ ದಾರಿಲಿ ನಾವು ನಡಿಬೇಕು. ಬರೀ ಶಾಸ್ತ್ರ ಕೇಳ್ಕೊಂಡು ಇನ್ನೂ ಇವ್ರ ಹಿಂದೆನೆ ಹೋಗ್ಬಿಟ್ಟು ಮನೆ ಕಟ್ಸೋದು ಇವ್ರಂತೆ, ಯಾವಾಗ ಗೃಹಪ್ರವೇಶ ಮಾಡ್ಬೇಕು ಅಂತ ಹೋಗಿ ಈ ವ್ಯಕ್ತಿ ಕೇಳ್ಕೊಂಬರೋದು, ಮದುವೆ ಮಾಡೋದು ಇವ್ರು, ಮದ್ವೆಗೆ ಸಾಲ ಮಾಡೋದು ಇವ್ರು, ಮದ್ವೆ ಕಷ್ಟಪಡೋದು ಇವ್ರು, ಒಡವೆ ಅಡ ಇಡೋದು ಇವ್ರು. ಯಾವತ್ ಮದುವೆ ಮಾಡ್ಬೇಕು ನಾನು, ಯಾವತ್ತು ಶಾಸ್ತ್ರ ಮಾಡಿಸ್ಬೇಕು, ಯಾವತ್ತು ಇನ್ನೊಂದು ಮಾಡಿಸ್ಬೇಕು, ಯಾವತ್ತು ಮತ್ತೊಂದು ಮಾಡಿಸ್ಬೇಕು ಅಂತ ಅವ್ರ ಶಾಸ್ತ್ರ ಕೇಳಕ್ ಹೋಗ್ತಾರೆ. ಇದಕ್ಕೆ ಇವತ್ತು ಹಿಂಗಾಗಿರೋದು ವ್ಯವಸ್ಥೆ. ಕೇವಲ ಇಲ್ಲಿ ಇವ್ರು ಸರಿ ಆಗೋದಲ್ಲ, ಜೊತೆಗೆ ನಾವು ಸರಿ ಆಗಬೇಕು. ನಾವು ಜನಸಾಮಾನ್ಯರು ನಾವು ಸರಿ ಆಗ್ಬೇಕು ಫಸ್ಟು. ನೀವು ನಾಲ್ಕು ಜನ ಹೋಗ್ಬಿಟ್ಟು ಇಂಥವ್ರ ಶಾಸ್ತ್ರ ಕೇಳ್ದೋದ್ರೆ, ತಟ್ಟೆ ಕಾಸಿಗೆ ದುಡ್ಡು ಹಾಕ್ದೋದ್ರೆ ಆಗ ಬುದ್ಧಿ ಬರುತ್ತೆ ಇವ್ರುಗಳಿಗೆ. ಫೈನ್, ಏನೋ ಮಾತಾಡಿದಾರೆ ನೋಡಿ, ಆ ದೊಡ್ಡ ಮನುಷ್ಯರು ಅನ್ನೋರು ಮಾತಾಡಿರೋ ಮಾತುಗಳು ಕೇಳಿಸ್ಕೊಳ್ರಪ್ಪ.
ನಿಮ್ಗೆ ಇಷ್ಟ ಇದ್ರೆ ನೀವು ಕೇಳ್ಬೋದು, ಇಲ್ಲಾಂದ್ರೆ ತರ್ಕ ಮಾಡಕ್ ಬರ್ಕೂಡ್ದು.
ನೀವ್ ಹಂಗೆ ಹೇಳ್ಬೋದು, ನೀವ್ ಹಂಗೆ ಹೇಳ್ಬೋದು, ತರ್ಕ ಎಲ್ಲ ನಾವ್ ಹೇಳ್ತಾರೆ ಕೇಳಿ. ನಾನು ಎಜುಕೇಟೆಡ್, ಸಂವಿಧಾನದಲ್ಲಿ ನಾವು ಅಂಬೇಡ್ಕರ್ ಎಷ್ಟು, ಮತ್ತೆ ನೀವು ಎಸ್ ಸಿಗಳು ಹೊರಗಡೆ ಎದ್ದೋಗಿ ಅಂದ್ರೆ ಅದು ಯಾವ ಕಾನೂನು?
ಹಾ ಹಾ ಆಯ್ತು, ನಾವು ಹೇಳೋದಿಲ್ಲ, ಹೋಗಿ ಎಲ್ಲಾರು ಬರ್ಕೂಡ್ದು.
ಬರ್ ಬರ್ಕೊಡ್ದಂದ್ರೆ ನೀವು ದುಡ್ಡುಗಳಲ್ಲಿ ಎಸ್ ಸಿಗಳು ಇರ್ತದೆ, ಮತ್ತೆ
ಇಲ್ಲ ಇಲ್ಲ, ಅದೆಲ್ಲ ಅದಕ್ಕೆದಕ್ಕೂ ಸಂಬಂಧ ಇಲ್ಲ.
ಎಸ್ ಸಿಗಳು ಯಾಕೆ ಬರಂಗಿಲ್ಲ?
ಅದಕ್ಕೆ ಬೇಕಾದಷ್ಟು ಧರ್ಮಶಾಸ್ತ್ರ ಪ್ರಕಾರ ಉದಾಹರಣೆ ಕೊಡ್ತೀವಿ.
ಧರ್ಮಶಾಸ್ತ್ರ ಓಕೆ ಅಲ್ವಾ?
ಆ, ಹೌದು.
ನೀವೇ ಜಾತಿ ನಿಂದನೆ ಮಾಡ್ದಕ್ಕೆ ಇದಲ್ವ ಈಗ? ಹಾ ಹಾ ಯಾರು ಎಸ್ ಸಿಗಳು ಯಾರು ಬರಂಗೇ ಇಲ್ಲ, ಎಸ್ ಸಿಗಳು ಯಾರು ಬರಂಗೇ ಇಲ್ಲ.
ಯಾರು ಒಂದ್ ವಿಚಾರ ಸೃಷ್ಟಿಲೇ ಇರ್ತಕ್ಕಂಥ ವಿಚಾರ ಇದು ಪೂರ್ವದಿಂದಲೇ. ಆ ಅದಕ್ಕೆ ಸಂಸ್ಕಾರಗಳು ಕರ್ಮಗಳು ಇರ್ತವೆ.
ಹಾ ಹಾ
ಅದರಿಂದ ಅವರು ಪಾಲನೆ ಪಾಲನೆ ಮಾಡೋದು ಅವರವ್ರ ಕರ್ತವ್ಯ.
ಹಾ ಅದು ನಮ್ಗೆ ಗೊತ್ತಿರಲ್ಲ, ನೀವು ಬೋರ್ಡ್ ಹಾಕಬೇಕು ಎಸ್ ಸಿ ಜನಗಳು ಯಾರು ಬರಂಗಿಲ್ಲ ಅಂತ ನೀವು.
ಇದು ಯಾವುದೇ ರೀತಿ ಯಾರು ಯಾರು ಆ ಥರ ಹಾಕೋದಿಲ್ಲ.
ಹಾ, ಮತ್ತೆ ನಮಗೆ ಗೊತ್ತಿರತ್ತ ಏನಿರಗಳೇ, ನೀವು ಬ್ರಾಹ್ಮಣರಾಗಿರ್ಬೋದು.
ಏಕ ಏ ಒಂದು ಉದಾಹರಣೆ ಬೇಕಾದಷ್ಟಿದೆ, ತರ್ಕ ಮಾಡಬೇಡಿ ರೇ. ಯಾವ ಬ್ರಾಹ್ಮಣರಿಗೆ ಮಾಡೋ ಪ್ರಶ್ನೆ ಬೇಡ.
ಹಾ, ಇದು ನೀವು ನೀವು ಕಾನೂನು ಕಾನೂನು ಮೈ ಮೇಲೆ ಎಳ್ಕತ್ತಿದ್ರಿ, ಕಾನೂನು ಮೈ ಮೇಲೆ ಎಳ್ಕತ್ತಿದ್ರಿ.
ಸಂಪ್ರದಾಯಗಳ ಆಚರಣೆಗಳು ಒಂದು ಒಂದು ವಿಚಾರ. ಏ ಈಗ ಕೇಸ್ ಹಾಕ್ತೀರಾ ಹೋಗ್ರಿ, ಕೇಸ್ ಹಾಕ್ತೀರಾ ಹೋಗ್ರಿ,
ಏ ಸರ್, ಈಗ ಎಲ್ಲರಿಗೂ ಒಂದು ಹಾ ಹಾಕಲ್ಲ, ಹಾಕಲ್ವಾ? ಕೇಸ್ ಹಾಕಲ್ವಾ ನಾವು?
ಹಾಕಿ.
ಅಲ್ಲ, ನೀವು ಎಸ್ ಸಿನ ನಮ್ಮನ್ನ ಬಂದು ಹಾ
ನೀವು ಇವಾಗ ಕೇಸ್ ಇದ್ರ ಇದನ್ನು ಇದಕ್ಕೂ ನಾವು ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ತೀವಿ.
ಯಾರಿಗೆ ಹಾಕೊಳ್ಳಿ ನೀವು, ಹಾಕೊಳ್ಳಿ ನೀವು ಎಸ್ ಸಿಗೆ ನೀವು ಬಂದು ನಮ್ಮನ್ನ ಹೊರಗಡೆ ಮತ್ತೆ ಏನಂದ್ರು ಎಸ್ ಸಿ ಅಂದ್ಬಿಟ್ಟು ಹೊರಗಡೆ ಕೊಯ್ದೋಗೇನಿಲ್ಲ ನೀವು ಸರ್?
ಹಾಕ್ತೀವಿ, ಹೋಗಿ ಹೋಗಿ. ನಾವು ಎಸ್ ಸಿ ಅಂತ ಹೇಳಿಲ್ಲ, ನಾವು ನಾವು ನಿಮ್ಮನ್ನ ಕೇಳಿದೆ. ನಾನು
ಏನಂದ್ರು ಸರ್?
ಯಾವ ಜನ ಅಂತ ಕೇಳಿದ್ರು ಹೋಗ್ಲಿ
ಹಾ, ಎಸ್ ಸಿ ಅಂದ್ರೆ ಎದ್ದೋಗಿ ಅಂತ ಹೇಳಿದ್ರು, ಅದು ತಪ್ಪ, ಅದು ತಪ್ಪಲ್ವಾ ಸರ್?
ಆಯ್ತು, ಒಳಗ್ ಬರ್ಬ ರೇ ಸಂಪ್ರದಾಯ, ನಮ್ಮ ಸಂಪ್ರದಾಯ ನಾವು
ಹಾ
ಹೋಗ್ಲಿ ಬಿಡಿ.
ಆಚರಣೆ ಮಾಡ್ಕೊಂಡು ಹಾ ನಾ ಒಳಗ್ ನಾವು ಒಳಗಲ್ಲ, ಒಳಗ್ ಬರಬಾರ್ದು ಅಂತ ಹೇಳಿದ್ರು.
ಹಾ, ಅದು ಓಕೆ ಏನಾರ ನೀವು ಬಂದ ತಕ್ಷಣ ನಾವು ಎಸ್ ಸಿ ಎದ್ದೋಗಿ ಅಂದ್ಬಿಟ್ರೆ ನಮಗೆ ಗೊತ್ತಿರುತ್ತಾ? ಗೊತ್ತಿರುತ್ತಾ ಏನಾರ?
ಒಳಗ್ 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 ಬರಬಾರ್ದು
ಗೊತ್ತಿರುತ್ತಾ ಏನಾರ? ಮೇಡಮ್, ಈಗ ನಾವು ಬಂದು ಶಾಸ್ತ್ರ ಕೇಳೋದಂತಲ್ವಾ?
ಬಂತು ಅಂದ್ರೆ ಕೇಳವ್ರೆ ಬಿಡೋದು ಏನ್ ಅತ್ಲಾಗ.
ಅವ್ರು ಯಾಕೆ ಅಷ್ಟು ಅಂತ ಕೇಳಿದ್ರು.
ನಾವು ಹೇಳ್ ಹೇಳ ಅನ್ಬಾರ್ದು ಅಂದಿಲ್ಲ ನಾವು.
ಅಲ್ಲಿ ನಮ್ಮ ಮಾವ ಬಂದಿದ್ರು. ಎಸ್ ಸಿ ಅಲ್ವಾ ನಮಗೆ? ಎಸ್ ಸಿ ಅಂದ್ರೆ ಎದ್ದೋಗಿ ಅಂದ್ರೆ ನಮ್ಗೆ ಅವಮಾನ ಮಾಡ್ದಂಗಲ್ವಾ?
ಅನ್ ಅನ್ಬಾರ್ದು ಅಂದಿಲ್ಲ ರೇ, ಅನ್ಬಾರ್ದು ಅಂದಿಲ್ಲ ರೇ.
ಅವಮಾನ ಮಾಡ್ದಂಗಲ್ವಾ?
ರೀ, ತಾಳ್ಮೆ ತಗೊಳ್ಳಿ ಈ ವಿಷಯದಲ್ಲಿ.
ಹ್ಮ್.
ತಾಳ್ಮೆಯಿಂದ ಇರಿ.
ಅವಮಾನ ಮಾಡ್ದಂಗೆ ಅಂದ್ರೆ ಇದು ಅಟ್ರಾಸಿಟಿ ಕೇಸ್ ಆಗುತ್ತೆ.
ಯಾರು ಯಾರು ನಮ್ಗೂ ಅವಮಾನ ಮಾಡ್ದಂಗೆ ನೀವು.
ಅಟ್ರಾಸಿಟಿ ಕೇಸ್ ಆಗುತ್ತೆ.
ರೀ.
ಏ ನಾ
ಅಟ್ರಾಸಿಟಿ ಕೇಸ್ ಮಾಡಿಸ್ತೀನಿ ನಾನು.
ಒಂದ್ ನಿಮಿಷ.
ಯಾರು?
ಅಟ್ರಾಸಿಟಿ ಕೇಸ್ ಮಾಡಿಸ್ತೀನಿ.
ಮಾಡ್ಸೋಗಿ, ಮಾಡ್ಸೋಗಿ.
ಆ ಆಗಲ್ಲ, ಈ ಕ್ಷಣದ ಪೊಲೀಸ್ನ ಕರ್ಕೊಂಡು.
ಹೋಯ್ ಸುಮ್ಮನೆ ಅತ್ಲಾಗೆ.